ಇವತ್ತು ನಮ್ಮನೆಲ್ಲ ಸಂಡೆ ಸ್ಪೆಷಲ್. ಸ್ಪೆಷಲ್ ಅಂತಂದರೆ ಕೊಕ್ರ ಮೀನು ಸಾರು. ಕೊಕ್ರ ಮೀನು ಸಾರು, ಮೀನಿಗೆ ಸಾರಿಗೆ ಮಸಾಲೆ ಎಲ್ಲ ಲಕ್ಷ್ಮಿ ಕಡ್ದು ಕಡ್ದು ರೆಡಿ ಮಾಡಿ ಇಟ್ಟಿದ್ದಾಳೆ. ಗ್ರೈಂಡರ್ ತಿರ್ಗ್ತಿತ್ತು ಗಾಡಿಯಲ್ಲಿ, ಸೌಂಡ್ ಕೇಳ್ತಿತ್ತು ನಿಮಗೆ. ಈಗ ಮೀನು ಕೊಯ್ಯುದು ಹೇಗೆ, ಯಾವ ಥರ ಅದು ಸುಲಿಕ್ ಅಂತ ನಿಮಗೆ ತೋರಿಸಿಕೊಡ್ತೀನಿ. ಇದು ಕೊಕ್ರ ಮೀನು, ನಮ್ಮ ಕುಂದಾಪುರದಲ್ಲಿ ಕೊಕ್ರ ಮೀನು ಅಂತ ಹೇಳ್ತಾರೆ. ಬೇರೆ ಉಡುಪಿ ಮಂಗಳೂರೆಲ್ಲ ಎಂತ ಹೇಳ್ತಾರೆ ಗೊತ್ತಿಲ್ಲ ಇದಕ್ಕೆ. ಕೊಕ್ರ ಮೀನು ಇದನ್ನ ಹೆಂಗೆ ಕೊಯ್ಯುದು, ಹೆಂಗೆ ಸುಡುದು ಅಂತ ತೋರಿಸಿಕೊಡ್ತೀನಿ. ಫಸ್ಟ್ ಈ ಸೈಡ್, ಬೆನ್ ಸೈಡ್ ಹಿಂದೆ ಸ್ವಲ್ಪ ಕೊಯ್ಕಣಕತ್ತ, ಸರಿ ಮಾಡಿ ಕೊಯ್ಕಣಕ, ಅಲ್ದಿರೆ ಇದು ಮುಚ್ಚು ಬತ್ತಿಲ್ಲ. ಬೆನ್ ಸೈಡ್ ಕ್ಲೀನ್ ಮಾಡಿ ಕೊಯ್ಕಣಕ, ಹೀಗೆ ಸೈಡಿಗೆ ಕೊಯ್ಕ ಕಡೆ ಹೀಗೆ ಮಂಡಿ ಸೈಡಿಂದ ಹೊಟ್ಟಿ ಬದಿ ಕ್ಲೀನ್ ಮಾಡಿ ಕೊಯ್ಕಣಕ. ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಬ, ಕಡ್ಲೆಲ್ಲ ಕ್ಲೀನ್ ಮಾಡಿ. ಕಣೆ, ನಮ್ಮ ಹಿಂದೆ ನಮ್ಮ ಅಸಿಸ್ಟೆಂಟ್ ಎಲ್ಲ ಹ್ಯಾಂಗೆ ಕಾಯ್ತಿದ್ದು ಕಣೆ ಮೀನು ತಿಂಬುಗೆ. ಕಣೆ, ಕಡೆಗೆ ಹಿಂಗೆ ನಿಧಾನ ಹಿಂಗೆ ಕೊಚ್ಚಕ. ಫ್ರೆಶ್ ಇತ್ತು ಮೀನು, ಹಂಗಾಗಿ ಕೊಚ್ಚು ಒಳ್ಳೆ ಬತ್ತಿತ್ತು. ಹ್ಯಾಂಗೆ ಬತ್ತು ಕಣೆ. ಕಡೆಗೆ ಹಿಂಗೆ ಬಾಲದ ಬದಿ ಕಟ್ ಮಾಡೋದು ಇಷ್ಟೇ. ಈ ಥರ ಕ್ಲೀನ್ ಮಾಡ್ಕತ್ತ ಇದನ್ನ ನೀರಿಗೆ ಹಾಕುವ. ಈಗ ತೊಳೆದ್ರೆ ನಾವು ಪದಾರ್ಥ ಮಾಡುವ. ಈಗ ಮೀನು ಸಾರು ಆತು, ಫ್ರೈ ಮತ್ತು ಮೀನು ಸಾರು. ಎಲ್ಲರೂ ನಮ್ಮನೆ ಊಟಕ್ಕೆ ಬನ್ನಿ ಯಾಕ.